ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರಮಾನದೂನಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋऽಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಣಂತು ಭವಂತು ಸರ್ವದೇವ ಹಿ. ನೌಮಿನ್ಯಾಯ ಸುಧಾಧಿಕೃಜ್ಜಲಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮ ವಂದೇಹಂ ಸಪರಾನ್ ರಘೂತ್ತಮ ಗುರುನ್. ವೈದದ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್ ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್ ಶಾಸ್ತ್ರೇಷು ಪಾರದೃಶ್ವಾನಂ ಶಾಬ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಶಾಪೋ ಯಥೋ ಸ್ಪೃಷ್ಟಃ ವಿದಿತೋ ವಸ್ತಥಾನಗ ತಸ್ಯ ಶಾಪಸ್ಯ ಮೋಕ್ಷಾರ್ಥಂ ಮಂತ್ರಯಿತ್ವಾ ಯಥಾಮಹೇ. ಮಹಾಭಾರತದ ಆದಿಪರ್ವದಲ್ಲಿ ಆಸ್ತೀಕನ ಜನನದ ವೃತ್ತಾಂತವನ್ನು ಮಹಾಭಾರತ ತಿಳಿಸಿ, ತದನಂತರದಲ್ಲಿ ಗರುಡ ದೇವರು ಎಲ್ಲ ಸರ್ಪಗಳಿಗೆ ತಮ್ಮ ಅಪೇಕ್ಷೆ, ಸರ್ಪಗಳು ಅಪೇಕ್ಷೆ ಪಟ್ಟಂತೆ ಅಮೃತವನ್ನು ತಂದುಕೊಟ್ಟು ತಮಗೆ ಬಂದಿರುವಂತಹ ದಾಸ್ಯತ್ವವನ್ನು ಕಳೆದುಕೊಂಡ್ರು. ತದನಂತರದಲ್ಲಿ ವಾಸುಕಿ ಮೊದಲಾಗಿರತಕ್ಕಂತಹ ಎಲ್ಲ ದೊಡ್ಡ ನಾಗಗಳಿಗೆ ಚಿಂತೆ ಶುರುವಾಯಿತು. ಕಾರಣ ಇಷ್ಟೇ, ಅನಂತ ಎಂಬ ಹೆಸರಿನ ಕಕ್ಷೆಯಲ್ಲಿ ಅತೀ ಉತ್ತಮರಾಗಿರುವಂತಹ ಶೇಷದೇವರು, ಅರ್ಥಾತ್ ಅನಂತನಾಮಕನಾದ ಶೇಷದೇವರು ಬ್ರಹ್ಮದೇವರ ಕುರಿತಾಗಿ ಇವರ ಜೊತೆಗೆ ನಾನು ಸೇರರುವಲ್ಲೇ, ತುಂಬ ಕೋಪಿಷ್ಠರು, ಒಳ್ಳೆ ಜಗಳಾಟ ಆಡುವಂತಹ ಸ್ವಭಾವವನ್ನು ಬೆಳೆಸಿಕೊಂಡವರು, ಇವರ ಜೊತೆಗೆ ನಾನು ಒಲ್ಲೆ ಅಂತ ಹೇಳಿ ತಪಸ್ಸನ್ನು ಮಾಡಿ ಅಪಾರವಾದ ಪುಣ್ಯವನ್ನು ಗಳಿಸಿ ವಿಶೇಷವಾಗಿರುವಂತಹ ಬ್ರಹ್ಮದೇವರ ಅನುಗ್ರಹವನ್ನು ಪಡೆದುಕೊಂಡು ಅವರು ತಾವು ಭೂಮಿಯ ತಳಹದಿಯಲ್ಲಿ ಹೋಗಿ ಬ್ರಹ್ಮಾಂಡವನ್ನು ಹೊತ್ತು ಭಗವಂತನ ವಿಶೇಷ ಸೇವೆ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಜೊತೆಗೆ ಭಗವಂತನ ಶಾಯಿ, ಶೇಷಶಾಯಿಯೂ ಕೂಡ ಭಗವಂತನ ಹಾಸಿಗೆಯೂ ಕೂಡ ಆಗಿ ಹೋದರು. ಈ ದೊಡ್ಡವರಾಗಿರತಕ್ಕಂತಹ ಅನಂತನು ತಾನು ತನ್ನ ಪಾಡಿಗೆ ತೆರಳಿ ಆದ ಮೇಲೆ ತದನಂತರದಲ್ಲಿ ಬರುವನೇ ವಾಸುಕಿ. ವಾಸುಕಿಗೆ ಚಿಂತೆ ಶುರು ಆಯಿತು. ಆ ವಾಸುಕಿಗೆ ಚಿಂತೆ ಏನು ಶುರು ಆಯಿತು ಅಂತಂದರೆ ಹೇಳ್ತಾ ಇದ್ದಾರೆ, ಏನಪ್ಪಾ ಇದು, ಈ ತಾಯಿಯಾಗಿರತಕ್ಕಂಥವಳು ಶಾಪವನ್ನು ಕೊಟ್ಟಿದ್ದಾಳೆ, ಆ ಶಾಪದಿಂದ ನಮಗೆ ವಿಮೋಚನೆ ಹೇಗೆ, ಆ ಶಾಪದಿಂದ ಯಾವ ರೀತಿಯಾಗಿ ಆ ಶಾಪವನ್ನು ಪರಿಹಾರ ಮಾಡಿಕೊಳ್ಳಬೇಕು. ಸರ್ವೇಷಾಮಪಿ ಶಾಪಾನಾಂ ಪ್ರತಿಘಾತೋ ಹಿ ವಿದ್ಯತೆ. ಎಂತೆಂಥವರು ಶಾಪವನ್ನು ಕೊಟ್ಟರೂ ಕೂಡ ಅದಕ್ಕೆ ಪ್ರತೀಕಾರ ರೂಪದಲ್ಲಿ ಏನೋ ಒಂದು ಉಪಾಯ ಇದ್ದೇ ಇರುತ್ತೆ. ಆದರೆ ಈ ಶಾಪಕ್ಕೆ ಮಾತ್ರ ಪ್ರಾಯ ಪ್ರತೀಕಾರ ಇಲ್ಲೋ ಏನವೋ ನಮಗೆ ಅನಿಸ್ತಾ ಇದೆ. ಅಷ್ಟೇ ಅಲ್ಲದೇನೆ ಹೇಳ್ತಾ ಇದ್ದಾರೆ, ಶಪ್ತಾದಿತ್ತೇವ ಶ್ರುತ್ತ ಜಾಯತೆ ರುಧಿ ವೇತ್ಫತುಹು. ಯಾವಾಗ ಶಾಪವನ್ನು ಪಡೆದುಕೊಂಡಿದ್ದೇವೋ, ಶಾಪವನ್ನು ಪಡೆದ ಕ್ಷಣಕ್ಕೇನೆ ನಮ್ಮಲ್ಲಿ ಹೃದಯದಲ್ಲಿ ಎಲ್ಲೆಲ್ಲದ ಭಯ ಹುಟ್ಟಿಕೊಂಡಿತ್ತು. ಅನೇಕ ವಿಚಿತ್ರವಾಗಿರತಕ್ಕಂತಹ ಭಯ ಆವರಿಸಿಕೊಂಡು ಬಿಟ್ಟಿದೆ. ಮಾಡಿ ಆ ಶಾಪವನ್ನು ಉಪಶಮನ ಮಾಡಬೇಕು ಅಂತ ಮಹಾಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಸಕಲ ಸರ್ಪಗಳೆಲ್ಲವೂ ಕೂಡ ಸೇರಿಕೊಂಡು. ಆಗ ಹೇಳುತ್ತಾ ಇದ್ದಾರೆ, ಬನ್ನಿ ಎಲ್ಲರೂ ಒಂದು ಕಡೆಗೆ ಸೇರೋಣ, ಉಪಾಯವನ್ನು ಮಾಡೋಣ. ಆದರೆ ಒಂದು ಮಾತ್ರ ಸತ್ಯ, ನೂನಂ ಸರ್ವ ವಿನಾಶೋಹ, ನಾವು ಇದು ದೈವದಿಂದ ಬಂದಿರುವಂತಹ ಇದೊಂದು ಶಾಪ, ಈ ವಿನಾಶ. ಆದ್ದರಿಂದಾಗಿ ದೈವಕ್ಕೇನೆ ನಾವು ಮೊರೆ ಹೋಗಬೇಕು, ದೈವಕ್ಕೇನೆ ನಾವು ವಿಶೇಷವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಆ ದೈವಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸಿ ದೈವದಿಂದ ಬಂದ ಆ ಒಂದು ಶಾಪವನ್ನ ದೈವದಿಂದಲೇ ನಾವು ಪರಿಹಾರವನ್ನು ಮಾಡಬೇಕು. ಪುರುಷರ ಪ್ರಯತ್ನ ಸರ್ವಥಾ ಕಷ್ಟಕಾರಕವಾಗಿರತಕ್ಕಂಥದ್ದು. ಆದ್ದರಿಂದಾಗಿ ಏನ್ ಉಪಾಯ ಮಾಡಬಹುದು ತಿಳಿಸಿ ಅಂತ ವಾಸುಕಿ ಎಲ್ಲರನ್ನೂ ಕರಿತಾನೆ. ಕರೆದುಕೊಂಡು ಮಂತ್ರಾಲೋಚನೆ ಮಾಡ್ಲಿಕ್ಕೆ ಶುರು ಮಾಡಿದಾಗ ಮಂತ್ರ ಬುದ್ಧಿ ವಿಶಾರದ, ಅವರೇನ್ ದಡ್ರಲ್ಲ, ಎಲ್ಲ ನಾಗಗಳು ಕೂಡ ಶ್ರೇಷ್ಠರಾಗಿರತಕ್ಕಂಥವರು, ಮಹಾ ಮಹಾ ಒಳ್ಳೆ ಅತ್ಯುತ್ತಮವಾಗಿರತಕ್ಕಂತಹ ಬುದ್ಧಿಯನ್ನ ಬೆಳೆಸಿಕೊಂಡಿರತಕ್ಕಂಥವರು. ಅಂಥವರೆಲ್ಲರೂ ಕೂಡ ಕೂತುಕೊಂಡು ವಿಚಾರವನ್ನ ಮಾಡಿದಾಗ ಅದು ವಿಚಾರವನ್ನ ಅವರು ಮಾಡುವ ವಿಚಾರಧಾರೆಯನ್ನು ಕೇಳಲಿಕ್ಕೆ ಹೊರಟ್ರೆ ತುಂಬಾ ಬಾಲಿಶ ಅನಿಸುತ್ತೆ, ತುಂಬಾ ಬಾಲಿಶ. ಇಷ್ಟು ಈ ರೀತಿಯಾಗಿಯೂ ಕೂಡ ವಿಮರ್ಶೆ ಮಾಡ್ತಾರಲ್ಲ, ಈ ರೀತಿಯಾಗಿ ಕೆಟ್ಟ ದಾರಿಯಲ್ಲಿ ಕೆಟ್ಟ ಕ್ರಮದಲ್ಲಿ ಅವರು ವಿಚಾರವನ್ನು ಮಾಡ್ತಾರಲ್ಲ ಅಂತ ಅನಿಸುತ್ತೆ. ಆದರೆ ಸತ್ಯವಾಗಿರತಕ್ಕಂತಹ ಮಾತು ಹೇಳುವುದಾದರೆ ಅನಂತ, ಅರ್ಥಾತ್ ಹಿಂದೇನೆ ಈ ನಾಗಗಳ ಪರಿಚಯವನ್ನು ಮಾಡಿಸಿದವನು ಶೇಷದೇವರು ಮಾಡಿಸಿದ್ದಾರೆ, ಇವರು ಕೆಟ್ಟ ಸ್ವಭಾವ ಇರುವವರು ಅಂತ ಹೇಳಿ. ಹೀಗಾಗಿ ಕೆಟ್ಟ ಸ್ವಭಾವವನ್ನು ಪಡೆದುಕೊಂಡಿರುವಂಥವರಲ್ಲಿ ಒಳ್ಳೆ ವಿಚಾರ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ, ಕೆಟ್ಟ ವಿಚಾರವೇ ಬರ್ತಾ ಇರತ್ತೆ. ಆ ತರಹದ ಅನೇಕ ವಿಧವಾದ ವಿಚಿತ್ರವಾದ ವಿಚಾರಗಳನ್ನು ಹೇಳ್ತಾರೆ ನೋಡಿ. ಒಬ್ಬ ನಾಗ ಎದ್ದು ಹೇಳ್ತಾನಂತೆ, ಏನಿಲ್ಲ, ನಾವು ಶ್ರೇಷ್ಠರಾಗಿರತಕ್ಕಂತಹ ನಾವೆಲ್ಲರೂ ಕೂಡ ಕಾಮರೂಪಿಗಳಾಗಿದ್ದೇವೆ. ನಮಗೆ ಏನ್ ಬೇಕೋ ಆ ರೂಪವನ್ನ ತೆಗೆದುಕೊಳ್ಳಲು ನಮಗೆ ಸಾಧ್ಯವಿದೆ. ಆದ್ದರಿಂದಾಗ ನಾವೆಲ್ಲರೂ ಕೂಡ ಬ್ರಾಹ್ಮಣರ ರೂಪವನ್ನ ತೆಗೆದುಕೊಳ್ಳೋಣ. ಆ ಬ್ರಾಹ್ಮಣರ ರೂಪವನ್ನ ತೆಗೆದುಕೊಂಡು ಹೋಗಿ ಜನಮೇಜಯ ಮಹಾರಾಜನ ಹತ್ತಿರ ಹೊರಟು ಹೋಗಿ ಅವನಿಗೆ ಹೇಳೋಣ, ಇದು ಏನಂತಾರೆ, ಯಜ್ಞ ಮಾಡುವುದು ಸರಿಯಲ್ಲ, ಯಜ್ಞ ಮಾಡುವುದು ಬೇಡ, ಇದನ್ನು ಬಿಟ್ಟು ಬಿಡು ಅಂತ ಬ್ರಾಹ್ಮಣರ ವೇಷವನ್ನು ಧಾರಣೆ ಮಾಡಿ ಅವರ ಮುಖಾಂತರ, ಬ್ರಾಹ್ಮಣರ ಮುಖಾಂತರ ಹೇಳಿದಂತೆ ಆಗತ್ತೆ, ಅದನ್ನು ಬಿಡ್ತಾನೆ ಅವನು ಅಂತ ಹೇಳಿದ. ಅದನ್ನು ಹೇಳಿದಾಗ ಅನೇಕ ಜನರಂತಾರೆ, ಅದೆಲ್ಲ ಸಾಧ್ಯ ಇದೆಯೋ ಇಲ್ಲೋ, ಅದಕ್ಕಿಂತಲೂ ಇನ್ನೊಂದು ಒಳ್ಳೆ ಉಪಾಯವನ್ನ ನಾನು ಹೇಳ್ತೇನೆ ಕೇಳು. ಮಂತ್ರಿಣೋಸ್ಯ ವಯಂ ಸರ್ವೇ ಭವಿಷ್ಯಾಮಸ್ಸು ಸತ್ತಮಾಹ. ಆ ಮಂತ್ರಿಗಳು ಪರೀಕ್ಷಿತ ಜನಮೇಜಯ ಮಹಾರಾಜನ ಆಸ್ಥಾನದಲ್ಲಿ ಮಂತ್ರಿಗಳಿದ್ದಾರೆ ನೋಡಿ, ಆ ಮಂತ್ರಿಗಳಾಗಿ ಹುಟ್ಟಿ ಬಿಡೋಣ. ಮಂತ್ರಿಗಳಾಗಿ ನಾವು ಹುಟ್ಟಿ ಮಂತ್ರಿಗಳ ರೂಪ ಬರತಾಳಿ ಏನೇ ಒಂದು ಕೆಲಸವನ್ನು ಮಾಡ್ತಾ ಇರಬೇಕಾದಾಗ, ಕಾರ್ಯನಿರ್ವಹಣೆ ಮಾಡ್ತಾ ಇರಬೇಕಾದಾಗ ರಾಜನು ಮಂತ್ರಿಗಳನ್ನ ಕರೆದು ಮಂತ್ರಿಗಳನ್ನ ವಿಚಾರವನ್ನ ಮಾಡಬೇಕು. ಆ ಮಂತ್ರಿಗಳ ವಿಚಾರವನ್ನು ಮಾಡ್ತಾ ಇರಬೇಕಾದಾಗ ನಾವೆಲ್ಲರೂ ಸೇರಿಕೊಂಡು, ಮಂತ್ರಿಗಳಾದ ನಾವು ಸೇರಿಕೊಂಡು, ಎಲ್ಲರೂ ಅಂದ್ರೆ ಎಷ್ಟು ಜನ ಮಂತ್ರಿಗಳು, ನಾಲ್ಕಾರು ಜನ ಮಂತ್ರಿಗಳು ಇರ್ತಾರೆ. ಆ ಮಂತ್ರಿಗಳು ಕರೆದು ಕೂಡಿಸಿ ಕೇಳಿದಾಗ ಹೇಳೋಣ ಅವನಿಗೆ, ಈ ಕಾರ್ಯ ಸರ್ವಥಾ ಅನುಷ್ಠಾನವನ್ನು ಮಾಡ್ಲಿಕ್ಕೆ ಹೋಗಬೇಡ, ಇದು ಒಳ್ಳೆಯದೇನೂ ಅಲ್ಲ, ಇನ್ನ ನೀನು ಯಜ್ಞವನ್ನು ಮಾಡಿ ಪ್ರಾಣಿ ಹಿಂಸೆಯನ್ನು ಮಾಡ್ತೀಯ, ಆ ಪ್ರಾಣಿಗಳನ್ನು ಕೊಲ್ಲೋದ್ರಿಂದಾಗಿ ಸತ್ತ ನಿನ್ನ ಪರೀಕ್ಷಿತ, ಸತ್ತ ನಿನ್ನ ತಂದೆ ಮರಳಿ ಬರ್ಲಿಕ್ಕೆ ಸಾಧ್ಯ ಇದೆಯಾ? ಈ ತರಹದ ಅವನಿಗೆ ಕನ್ವೀನ್ಸ್ ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡೋಣ, ತಿಳಿ ಹೇಳುವುದಕ್ಕೆ ಪ್ರಯತ್ನವನ್ನು ಮಾಡೋಣ. ಪ್ರಯತ್ನವನ್ನು ಮಾಡಿದಾಗ ಆಗ ಸಾತ್ವಿಕನಾಗಿರತಕ್ಕಂತಹ ಜನಮೇಜಯ ಮಹಾರಾಜ ಒಪ್ಪುಗೋತಾನೆ, ಆಗ್ಲಿ ಬಿಡು, ಯಾಕೆ ನಾವು ಆ ಕಾರ್ಯವನ್ನು ಮಾಡಬೇಕು, ಬಿಟ್ಟು ಬಿಡೋಣ ಅಂತ ಹೇಳ್ತಾನೆ. ಅದಾದ್ಮೇಲೆ ಇನ್ನೊಬ್ಬ ನಾಗರಾಜ ಎದ್ದು ಹೇಳ್ತಾನೆ, ಇದೆಲ್ಲ ಮಾಡೋದು ಕಷ್ಟ ಆಗಬಹುದು, ಆದ್ರೆ ನನ್ಗೊಂದು ಉಪಾಯ ಬಂದಿದೆ, ನನಗೊಂದು ವಿಚಾರ ಬಂದಿದೆ. ಆ ವಿಚಾರ ಏನು ಅಂತ ನಿಮಗೆ ಹೇಳ್ತೇನೆ ಕೇಳಿ. ಏನಂದ್ರೆ, ಉಪಾಧ್ಯಾಯೋ ಯದ್ಯತಸ್ಯ ಭವಿಷ್ಯಂತಿ, ಅಂದ್ರೆ ನೂರಾರು ಜನ ಪುರೋಹಿತರು ಇರ್ತಾರೆ ಅಂತಂದ್ರೆ ಸರ್ಪಯಾಗ ಬರೋದು ಅವರಲ್ಲಿ ಕೆಲವರಿಗೆ ಮಾತ್ರ, ಎಲ್ರಿಗೂ ಬರೋದಿಲ್ರಿ. ಆ ಯಾರಿಗೆ ಕೆಲವೇ ಕೆಲವು ಜನರಿಗೆ ಸರ್ಪಯಾಗ ಬರುತ್ತೆ, ಅಂದ್ರೆ ಹಾವಿನ ಹೋಮವನ್ನು ಮಾಡಿಸೋ ಒಂದು ಯಾಗ ಬರುತ್ತೆ ನೋಡ್ರಿ, ಅವರಲ್ಲಿ ಕೆಲವು ಜನರು ಇರ್ತಾರೆ, ಯಾರೋ ಒಂದ್ ಇಬ್ರೋ ಮೂರು ಜನ ಇರ್ತಾರೆ ನೋಡ್ರಿ. ಆ ಇಬ್ರ ಮೂರು ಜನರನ್ನು ಯಾರು ಪುರೋಹಿತರು ಇರ್ತಾರೆ ನೋಡ್ರಿ, ಅವರನ್ನು ಹೋಗಿ ಕಚ್ಚಿ ನಾವು ಕೊಂದು ಹಾಕ್ಬಿಡೋಣ. ಹೀಗಾಗಿ ಸರ್ಪಯಾಗ ಮಾಡಿಸ್ಲಿಕ್ಕೆ ಬರೋರು ಯಾರೂ ಇಲ್ಲ ಅಂತಂದ್ಮೇಲೆ ಸರ್ಪಯಾಗ ಮಾಡ್ತಾನ, ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಅದನ್ನ ಆ ತರಹ ಮಾಡೋಣ ಅಂದಾಗ ಭೀತನ ವಾಸುಕಿ, ಏನೆಲ್ಲ ವಿಚಿತ್ರವಾದ ವಿಚಾರಗಳನ್ನು ಮಾಡ್ತಾ ಇದ್ದೀರಿ ನೀವು ಅಂದಾಗ ಇನ್ನೊಬ್ಬ ಹೇಳಿದ, ಹಾಗೆಲ್ಲ ಮಾಡಿದರೆ ಉಪಯೋಗ ಇಲ್ಲ, ಈ ತರಹ ಬ್ರಹ್ಮ ಅದನ್ನೇನಾದರೂ ಕೂಡ ನಾವು ಹೋಗಿ ಬ್ರಾಹ್ಮಣರನ್ನ ಸಂಹಾರವನ್ನು ಮಾಡಿದ್ರೆ ಬ್ರಹ್ಮಹತ್ಯಾನ ಶೋಭನಾ, ಆ ಬ್ರಹ್ಮಹತ್ಯೆ ಬರುತ್ತೆ. ಆ ಬ್ರಹ್ಮಹತ್ಯೆಯಿಂದ ಸರ್ವಥಾ ನಾವು ಯಾವುದಂದ್ರೂ ಕೂಡ ಶ್ರೇಯಸ್ಸು ನಮಗೆ ಸರ್ವಥಾ ಉಂಟಾಗುವುದಿಲ್ಲ. ಆದ್ದರಿಂದ ಶ್ರೇಷ್ಠವಾದ ಧರ್ಮದಿಂದಲೇನೆ ಸಂಪತ್ತನ್ನು ಗಳಿಸಬೇಕು, ಶ್ರೇಷ್ಠವಾದ ಧರ್ಮದಿಂದಲೇನೆ ವಿಶೇಷವಾಗಿರತಕ್ಕಂತಹ ನಾವು ಏನು ಮಾಡಬೇಕಂತಂದ್ರೆ ಎಲ್ಲ ಕಷ್ಟವನ್ನ ಶಾಂತಿಯನ್ನ ಪಡೆದುಕೊಳ್ಳಬೇಕು, ಕಷ್ಟವನ್ನ ಪರಿಹಾರವನ್ನು ಮಾಡಿಕೊಳ್ಳಬೇಕು ಧರ್ಮದಿಂದ. ಯಾವುದೂ ಕೂಡ ಅಧರ್ಮದಿಂದ ಸರ್ವತಾ ಈ ತರಹ ನಾವು ಅಧರ್ಮವನ್ನ ಮಾಡಿ ಮತ್ತೊಬ್ಬರಿಗೆ ಹಿಂಸೆಯನ್ನು ಮಾಡಿ ಮತ್ತೊಬ್ಬರಿಗೆ ತೊಂದರೆಯನ್ನು ಕೊಟ್ಟು ನಾವು ಸಂತೋಷದಿಂದ ಇರ್ತೇವೆ, ಸರ್ವಥಾ ಸಾಧ್ಯವಿಲ್ಲದೆ ಇರತಕ್ಕಂತಹ ಮಾತು. ಆದ್ದರಿಂದಾಗಿ ಅಧರ್ಮವನ್ನು ಆಚರಿಸಿದರೆ ಹೇಳುತ್ತೆ, ಅಧರ್ಮೋ ರತರಾ ನಾಮ ವ್ಯಕ್ತಂ ವ್ಯಾಪ್ಯ ತದಾದ್ಯತೆ ಜಗತ್. ಅಧರ್ಮದಲ್ಲಿ ತೊಡಗಿರತಕ್ಕಂತಹ ವ್ಯಕ್ತಿಗೆ ಏನಾಗತ್ತೆ ಗೊತ್ತಾ? ಸಮಗ್ರವಾಗಿರತಕ್ಕಂತಹ ಅವ ಎಲ್ಲಿ ಹೋದರು, ಪೃಥಿವಿಯಲ್ಲಿ, ಬ್ರಹ್ಮಾಂಡದಲ್ಲಿ, ಭೂಮಿಯಲ್ಲಿ ಎಲ್ಲಿ ಹೋದರೂ ಕೂಡ ಅವನಿಗೆ ನಾಶ ಅಂತನ್ನೋದು ಸತ್ಯ ಆಗಿರತಕ್ಕಂತಹದ್ದು. ಆದ್ದರಿಂದಾಗಿ ವಿಶೇಷವಾಗಿರತಕ್ಕಂತಹ ಮಾತನ್ನು ಹೇಳ್ತಾರೆ, ಧರ್ಮದಿಂದ ನಾವು ಮಾಡಬೇಕು. ಅಷ್ಟಾದ್ರೂ ಮತ್ತೊಬ್ಬನಂತಾನೆ, ಹಾಗಾದ್ರೆ ಬ್ರಾಹ್ಮಣರ ಹತ್ಯೆ ಮಾಡೋದು ಬೇಡ, ಅದಕ್ಕೆ ಮತ್ತೊಂದು ಉಪಾಯವನ್ನು ಹೇಳ್ತೇನೆ ಕೇಳಿ. ಏನು ಉಪಾಯ ಅದು? ಏನಂತಂದ್ರೆ, ನಾವೇನು ಆಗೋಣ ಅಂತಂದ್ರೆ ಮೇಘಗಳಾಗೋಣ. ಮೇಘಗಳಾಗಿ ನೀರನ್ನ ಹೊತ್ತುಕೊಂಡು ಅವನು ಮಾಡತಕ್ಕಂತಹ ಯಜ್ಞ ಏನಿದೆ ನೋಡಿ, ಆ ಯಜ್ಞದಲ್ಲಿ ಎಲ್ಲರೂ ಹೋಗಿ ಸೇರಿ ಯಜ್ಞ ನೀರು ಬರುವಂತಹ ಸ್ಥಳದಲ್ಲಿ ನಾವು ವಿಶೇಷವಾಗಿ ನೀರನ್ನ ಸುರಿಸಿ ಬಿಡೋಣ. ಎಲ್ಲ ಕಡೆಗೆ ನೀರು ಸುರಿಸಿ ಆ ಯಜ್ಞವೇ ಆಗದೆ ಇದ್ದಂತೆ ಮಾಡಿಬಿಡೋಣ ಅಂತ ಈ ರೀತಿಯಾಗಿ ಹೇಳುತ್ತಾರೆ. ಅದು ಕೂಡ ಉಪಾಯ ಸುಲಭ, ಸೂಕ್ತ ಅಂತ ಅನಿಸೋದಿಲ್ಲ. ಅದಾದ ಮೇಲೆ ಇನ್ನೊಬ್ಬ ನಾಗರಾಜ ಹೇಳ್ತಾನೆ, ಅವನು ಸ್ವಲ್ಪ ಮುಂಗೋಪಿ ನಾಗರಾಜ, ಸಿಟ್ಟಿನ ನಾಗರಾಜ. ಆ ಸಿಟ್ಟಿನ ನಾಗರಾಜ ಎದ್ದು ಹೇಳ್ತಾ ಇದ್ದಾನೆ, ಜನರಿಗೆಲ್ಲ ಯಾರ್ಯಾರ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ, ಸರ್ಪಯಾಗಕ್ಕೆ ಪಾಲ್ಗೊಂಡಿರ್ತಾರೆ ನೋಡಿ, ಸರ್ಪಯಾಗದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಕೂಡ ಹೋಗಿ ನಾವು ಕಚ್ಚಿ ತೊಂದರೆಯನ್ನು ಕೊಟ್ಟು ಅವರನ್ನ ಹಾಳು ಮಾಡಿ ಹಾಕಿ ಬಿಡೋಣ. ಇನ್ನೊಬ್ಬ ಅದಕ್ಕಿಂತಲೂ ದುಷ್ಟಬುದ್ಧಿಯ ಮತ್ತೊಂದು ನಾಗರಾಜನಿರ್ತಾನೆ. ಅವನೊಂದು ಉಪಾಯವನ್ನು ಹೇಳ್ತಾನೆ. ನಾವೇನ್ ಮಾಡಬೇಕು ಅಂತಂದ್ರೆ, ಅವನೇನು ಜನಮೇಜಯ ಮಹಾರಾಜ ಯಾವುದೇ ಯಜ್ಞ ಪೂರ್ಣ ಆಗಬೇಕಾದರೆ ಯಜ್ಞಕ್ಕಾಗಿ ಅನ್ನದಾನ ಏರ್ಪಾಡಾಗಬೇಕು. ಅನ್ನದಾನ ಇಲ್ಲದೆ ಯಜ್ಞವಿಲ್ಲ. ಆದ್ದರಿಂದಾಗಿ ಅಂತಹ ಅನ್ನದಾನವನ್ನ ಮಾಡುವುದಕ್ಕಾಗಿ ಸಿದ್ಧಪಡಿಸಿದ ಪದಾರ್ಥಗಳಲ್ಲಿ ನಾವು ವಿಷವನ್ನ ಚೆಲ್ಲಿ ಮಲಮೂತ್ರ ವಿಸರ್ಜನೆಯನ್ನು ಮಾಡಿ ಅದನ್ನು ಹಾಳು ಮಾಡಿ ಹಾಕಿಬಿಡೋಣ. ಆಗ ನಾವು ಬಂದದ್ದನ್ನೇ ಕಂಡುಕೊಂಡು ಎಲ್ಲರೂ ಕೂಡ ಆಚೆ ಈಚೆ ಓಡಿ ಓಡಿ ಹೋಗ್ತಾರೆ, ಯಜ್ಞವೇ ನಡೆಯೋದಿಲ್ಲ. ಅಥವಾ ಇದೊಂದು ಉಪಾಯವನ್ನು ಹೇಳ್ತಾರೆ. ಇದೊಂದು ಉಪಾಯವನ್ನ ಹೇಳಿ ಆದ ಮೇಲೆ ಏನಾಗತ್ತೆ ಅಂದ್ರೆ ವಿಶೇಷವಾಗಿ ಹೇಳ್ತಾರೆ, ಏನಿಲ್ಲ, ಇನ್ನೊಂದು ಉಪಾಯವನ್ನು ಹೇಳ್ತೇನೆ. ಏನಂದ್ರೆ, ಯಾವ ಬ್ರಾಹ್ಮಣ ಯಜ್ಞವನ್ನ ಮಾಡಿಸ್ಲಿಕ್ಕೆ ಹೋಗಿರ್ತಾನೆ ನೋಡ್ರಿ, ಅದೇ ಬ್ರಾಹ್ಮಣನ್ನ ಮೊದ್ಲೇ ನಾವು ಭೇಟಿಯಾಗಿ ಅವನು ಒಂದು ನಿನಗೆ ಕೊಟ್ಟರೆ ನಾವು 4 ಪಟ್ಟು ದಕ್ಷಿಣೆಯನ್ನು ಹೆಚ್ಚು ಕೊಡ್ತೇವೆ, ಆದ್ರಿಂದ ಆ ಯಜ್ಞವನ್ನು ಮಾಡಿಸೋದು ಬೇಡ ಅಂತ ಬ್ರಾಹ್ಮಣನೊಟ್ಟಿಗೆ ಮೊಟ್ಟ ಮೊದಲೇ ಮಾತನಾಡಿಕೊಂಡು ಆ ಯಜ್ಞವನ್ನ ನಿಲ್ಲಿಸ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡೋಣ ಅಂತ ಹೇಳಿಬಿಡ್ತಾನೆ. ಈ ರೀತಿಯಾಗಿ ಆ ದುಷ್ಟ ನಾಗಗಳೆಲ್ಲವೂ ಕೂಡ ತಮ್ಮದೇ ಆದ ವಿಚಾರ, ತಮ್ಮದೇ ಆದ ಒಂದು ಭಾವನೆ, ತಮ್ಮದೇ ಆಗಿರತಕ್ಕಂತಹ ಒಂದು ಈ ತರಹದ ಸಮಾಜ ಒಪ್ಪದೇ ಇರುವಂತಹ ಸಲಹೆಗಳನ್ನ ಕೊಡ್ತಾ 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 ಇರುತ್ತೆ. ಅಷ್ಟೇ ಆದ ಮೇಲೆ ಈ ಕೆಟ್ಟ ವಿಚಾರಗಳನ್ನ ನೋಡಿ ವಾಸುಕಿ ಅಂತಾನೆ, ನಿಮ್ದೆಂತಹ ಕಲುಷಿತವಾಗಿರತಕ್ಕಂತಹ ಮನಸ್ಸು, ಸರ್ವೇಷಾಮೇವ ಬುದ್ಧಿ ಪನ್ನಗಾನಾಂ ನರೋಚತೆ. ಈ ತರ ನಾನಾ ದೃಷ್ಟಾಂತಗಳನ್ನು, ನಾನಾ ವಿಧವಾಗಿರತಕ್ಕಂತಹ ಉಪಾಯಗಳನ್ನ, ಬೇರೆ ಬೇರೆ ಉಪಾಯಗಳನ್ನು ಹೇಳ್ತಾ ಇರ್ತಾರೆ. ಹೇಳ್ತಾ ಇರಬೇಕಾದ್ರೆ ವಾಸುಕಿ ಅಂತಾನೆ, ನೀವು ಯಾವ ಉಪಾಯವನ್ನು ಹೇಳಿದ್ರು ನನಗೆ ಇಷ್ಟ ಆಗ್ತಾ ಇಲ್ಲ, ಇಷ್ಟ ಆಗ್ತಾ ಇಲ್ಲ. ಆದ್ರೆ ಇನ್ನೊಂದು ಹೇಳ್ತೇನೆ ಕೇಳಿ, ಅನೇನ ಅಹಂ ವೃಷಂ ತಪ್ಪೆ ಗುಣದೋಷೋ ಮದಶ್ರುತೌ. ನಿಮ್ಮೆಲ್ಲರಿಗಿಂತಲೂ ಕೂಡ ಮುಖ್ಯನಾದವನು ನಾನು, ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿ ನಾನು ಆಶ್ರಯ ಅರ್ಥಾತ್ ಅಣ್ಣನ ಸ್ಥಾನದಲ್ಲಿದ್ದುಕೊಂಡು ಎಲ್ಲ ವ್ಯವಸ್ಥೆಯನ್ನು ಮಾಡ್ತಕ್ಕಂಥವನು ನಾನು. ಆದ್ದರಿಂದಾಗಿ ನಿಮ್ಮಿಂದ ಏನೇ ದೋಷ ಆದರೂ ಕೂಡ ಅದು ನನಗೆ ತಟ್ಟತ್ತೆ, ನಿಮ್ಮಿಂದ ಏನು ಗುಣವಾದರೂ ಕೂಡ ನನಗೆ ಒಳ್ಳೇದಾಗತ್ತೆ. ಆದ್ದರಿಂದಾಗಿ ನಾನು ನಿಮಗೆ ಹೇಳ್ತೇನೆ ಕೇಳಿ, ಸರ್ವಥಾ ಸರ್ವಥಾ ಅತ್ಯಂತ ಸರ್ವಥಾ ಈ ತರಹದ ಕೆಟ್ಟ ವಿಚಾರಗಳನ್ನ, ಕೆಟ್ಟ ಉಪಾಯಗಳನ್ನ ಸರ್ವಥಾ ಮಾಡುವುದು ಬೇಡ.
ಅತ್ಯಂತ ಸರ್ವಥಾ ಮಾಡುವುದು ಬೇಡ ಅಂತಂದಾಗ ಆ ಸಂದರ್ಭದಲ್ಲಿ ಮತ್ತೊಬ್ಬ ನಾಗರಾಜ ಇರುತ್ತಾನೆ. ಅವನ ಹೆಸರು ಏಲಾಪತ್ರ, ಏಲಾಪತ್ರ ಅಂತ ಹೇಳಿ. ಆ ಏಲಾಪತ್ರ ಎಂಬ ಹೆಸರಿನ ನಾಗರಾಜ ಹೇಳ್ತಾನೆ, ನಾನೊಂದು ಉಪಾಯವನ್ನು ಹೇಳ್ತೇನೆ. ಉಪಾಯ ನಾನು ಹೇಳೋದಲ್ಲ, ಉಪಾಯವನ್ನ ನಾನು ಶಾಪ ನಡೆಯುವ ಸಮಯದಲ್ಲಿ ದೇವತೆಗಳ ಮಾತನಾಡೋದನ್ನು ಕೇಳಿಸಿಕೊಂಡಿದ್ದೇನೆ. ಅದೇನು ಅಂತನ್ನೋದನ್ನ ನಾನು ನಿಮಗೆ ಹೇಳ್ತೇನೆ. ಏನಾಯ್ತು ಅಂತ ಅನ್ನೋದನ್ನ ಹೇಳ್ತೇನೆ ಕೇಳಿ. ದೈವೇನ ಅಪೋಹಿತಂ ರಾಜಂ ನ ಕರ್ತವ್ಯಂ ಪೌರುಷಂ ಬಲ. ಮೊಟ್ಟ ಮೊದಲು ನಾವು ತಿಳ್ಕೋಬೇಕಾದದ್ದೇನು ಅಂತಂದ್ರೆ, ದೈವದಿಂದ ನಮಗೆ ಭಯ ಬಂತು, ನಮ್ಮ ಪ್ರಾರಬ್ಧ ಕರ್ಮ ನಮಗೆ ಭಯ ಕೊಟ್ಟಿತು, ಕರ್ಮದಿಂದ ನಮಗೆ ಭಯ ಬಂತು ಅಂತಂದ್ರೆ, ದೈವದಿಂದ ಭಯ ಬಂದದ್ದನ್ನ, ದೈವ ಮಾಡುವ ತೊಂದರೆಯನ್ನ ದೈವದಿಂದಲೇ ಪರಿಹಾರ ಮಾಡಿಕೊಳ್ಳಬೇಕು. ಅಂದರೆ ಅಭಿಪ್ರಾಯ, ದೇವತೆಗಳಿಗೇನೆ ನಮ್ಮ ಕುಲದೇವತಾ ಆರಾಧನೆಯನ್ನು ಮಾಡಿಯೇನೆ ಆ ಬಂದ ಆ ಭಯವನ್ನ ಕಷ್ಟವನ್ನ ಪರಿಹಾರವನ್ನು ಮಾಡಿಕೊಳ್ಳಬೇಕಾಗಿರತಕ್ಕಂಥದ್ದು. ಅದನ್ನು ಬಿಟ್ಟು ಕರ್ಮದಿಂದ ಬಂದಿರತಕ್ಕಂತಹ ಭಯಗಳನ್ನ ಕರ್ಮವನ್ನು ಮಾಡಿ ಅದಕ್ಕೆ ಪರಿಹಾರ ರೂಪವಾಗಿರತಕ್ಕಂತಹ ಪ್ರಾಯಶ್ಚಿತ್ತವೋ ಅಥವಾ ದಾನ ಧರ್ಮಗಳೋ ತೀರ್ಥಕ್ಷೇತ್ರ ಯಾತ್ರೆಗಳೋ ಅಥವಾ ಶಾಸ್ತ್ರ ಸೂಚನೆ ಮಾಡಿದ ನಿಟ್ಟಿನಲ್ಲಿ ಅದಕ್ಕೆ ವಿಶೇಷವಾಗಿರತಕ್ಕಂತಹ ಪರಿಹಾರವನ್ನು ಮಾಡಿಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ಮಾಡಬೇಕು. ಆದ್ದರಿಂದಾಗಿ ಇದು ದೈವದಿಂದ ಬಂದಿರುವಂತಹದ್ದು, ದೈವ ಪ್ರಯತ್ನದಿಂದಲೇನೆ ದೈವಕ್ಕೆ ನಾವು ಸಂತೋಷ ಪಡಿಸಿ ಅದರ ಅನುಗ್ರಹವನ್ನು ಪಡೆದು ಅದರಿಂದ ವಿಶೇಷವಾಗಿರತಕ್ಕಂತಹ ಪರಿಹಾರವನ್ನು ಕಂಡುಕೊಳ್ಳಬೇಕಾಗಿರುವಂತಹದ್ದು. ನಾನು ಹೇಳ್ತೇನೆ ಕೇಳಿ. ನಾನು